ಬೆಳಗಾವಿ ಬಸ್ನಲ್ಲಿ ಚಿನ್ನದ ಸರ ಕದ್ದು ಸಿಕ್ಕಿಬಿದ್ದ ಕಳ್ಳಿ ಶಿಕ್ಷಕಿ. ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೊಂದು ಆಘಾತಕಾರಿ ಘಟನೆ ನಡೆದಿದೆ. ಖಾಸಗಿ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದ ಮಹಿಳೆಯೊಬ್ಬರು ಬಸ್ನಲ್ಲಿ ಪ್ರಯಾಣಿಸುವಾಗ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನದ ಸರವನ್ನು ಕದ್ದು ಸಿಕ್ಕಿಬಿದ್ದಿದ್ದಾರೆ. ಈ ಘಟನೆಯು ಸಾರ್ವಜನಿಕರಲ್ಲಿ ಆಕ್ರೋಶ ಮತ್ತು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಶಿಕ್ಷಕಿಯಾಗಿ ಮಕ್ಕಳಿಗೆ ನೈತಿಕ ಮೌಲ್ಯಗಳನ್ನು ಬೋಧಿಸುವವಳೇ ಇಂತಹ ಕೃತ್ಯಕ್ಕೆ ತೊಡಗಿದ್ದು ಎಲ್ಲರನ್ನೂ ಕಂಗಾಲು ಮಾಡಿದೆ. ಹೈದರಾಬಾದ್ನಿಂದ ಬೆಳಗಾವಿಗೆ ಬರುತ್ತಿದ್ದ ಮಹಿಳೆಯೊಬ್ಬರ ಕೊರಳಲ್ಲಿದ್ದ ಚಿನ್ನದ ಸರವನ್ನು ಕದ್ದಿದ್ದು ಆರೋಪಿಯಾಗಿರುವುದು ಬೈಲಹೊಂಗಲ ತಾಲೂಕಿನ ಅಮಟೂರು ಗ್ರಾಮದ ಅಕ್ಷತಾ ಕಣ್ಣೂರು ಎಂಬ ಮಹಿಳೆ. ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಊರಿಗೆ ಬರುತ್ತಿದ್ದ ಅಕ್ಷತಾ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು ಎಂದು ತಿಳಿದುಬಂದಿದೆ. ಬಸ್ನಲ್ಲಿ ಪ್ರಯಾಣಿಸುವಾಗ ಅಕ್ಷತಾ ಕಳ್ಳತನ ಮಾಡುತ್ತಿದ್ದಂತೆ ಬಸ್ ಚಾಲಕನ ಗಮನಕ್ಕೆ ಬಂದಿದೆ. ತಕ್ಷಣವೇ ಅವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸಹ ಪ್ರಯಾಣಿಕರು ಸಹ ಈ ವಿಷಯವನ್ನು ಗಮನಿಸಿ ಪೊಲೀಸರಿಗೆ ದೂರು ನೀಡಿದ್ದರು. ತಪಾಸಣೆ ವೇಳೆ ಆರೋಪಿ ಮಹಿಳೆ ಕಿಟಕಿಯಿಂದ ಚಿನ್ನದ ಸರವನ್ನು ಎಸೆದಿದ್ದಳು ಎಂದು ತಿಳಿದುಬಂದಿದೆ. ಆದರೆ ಪೊಲೀಸರು ತ್ವರಿತ ಕ್ರಮ ಕೈಗೊಂಡು ಅವಳನ್ನು ವಶಕ್ಕೆ ಪಡೆದರು. ವಿಚಾರಣೆಯಲ್ಲಿ ಅಕ್ಷತಾ ಕಣ್ಣೂರು ಕಳ್ಳತನ ಮಾಡಿದ್ದನ್ನು ಒಪ್ಪಿಕೊಂಡಿದ್ದಾರೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಚಿನ್ನದ ಸರದ ಮೌಲ್ಯ ಲಕ್ಷಾಂತರ ರೂಪಾಯಿಗಳಿದ್ದು ಹಣವೂ ಸಹ ಕದ್ದಿದ್ದಳು ಎಂಬ ಆರೋಪವಿದೆ. ಈ ಪ್ರಕರಣವು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ಮುಂದಿನ ತನಿಖೆ ನಡೆಯುತ್ತಿದೆ. ಈ ಘಟನೆಯು ಸಮಾಜದಲ್ಲಿ ಶಿಕ್ಷಕರ ಮೇಲಿನ ನಂಬಿಕೆಯನ್ನ ಕುಗ್ಗಿಸಿದೆ. ಮಕ್ಕಳಿಗೆ ನೈತಿಕತೆ, ಪ್ರಾಮಾಣಿಕತೆಯನ್ನು ಕಲಿಸುವ ಶಿಕ್ಷಕಿಯೇ ಇಂತಹ ಅಕ್ರಮಕ್ಕೆ ತೊಡಗಿದ್ದು ದುಃಖಕರ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ನೈತಿಕ ಮೌಲ್ಯಗಳು ಮತ್ತು ವೃತ್ತಿಪರತೆಯನ್ನು ಇನ್ನಷ್ಟು ಬಲಪಡಿಸಬೇಕು ಎಂಬ ಚರ್ಚೆಗಳು ಆರಂಭವಾಗಿವೆ.
ಎಲ್ಲಿಂದ ಬಂದ್ರಿ, ಏನಾಯ್ತು ಅಂತ?
ನಾವು ಹೈದ್ರಾಬಾದಿಂದ ಇಲ್ಲಿ ಬೆಳಗಾವಿಗೆ ಬಂದ್ವಿ ರೀ. ಬೆಳಗಾವದಿಂದ ನಾನು ನೆಕ್ಸ್ಟ್ ಪಾರಿಶ್ವಾಡಕ್ಕೆ ಹೊಂಟಿದ್ನಿ. ಬಿ ಡಿ ಬಸ್ ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ದಿಂದ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಗೊಂಡಿದ್ರು. ಅದ್ರೊಳಗೆ ನಂದು ಕ್ಯಾಶು, ಆಮೇಲೆ ತಾಳಿ ಇತ್ತು, ಮೂರು ತೊಲೆ ಮೇಲೆ ಗಂಟನಿತ್ತು. ಆಮೇಲೆ ಪೊಲೀಸರವರಿಗೆ, ಆಮೇಲೆ ಕಂಡಕ್ಟರ್ ಸರ್ನ ಕರ್ಕೊಂಡು ನಾವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ. ಪೊಲೀಸರು ಸರ್ಚ್ ಮಾಡುವಾಗ ಯಾರೋ ಕಿಟಕಿಯಿಂದ ಗಂಟನಷ್ಟ ಒಗ್ದಿದ್ದಾರೆ ರೀ. ಇವಾಗ ನಮಗೆ ಸಿಕ್ಕಿರೋದು ಗಂಟನಷ್ಟ ರೀ. ಇನ್ನು ನನ್ನ ಪರ್ಸು ಸಿಕ್ಕಿಲ್ಲ. ಆಮೇಲೆ ಪರ್ಸ್ ಒಳಗೆ ನನ್ನ ಕ್ಯಾಶ್ ಐತಿ, ಕ್ಯಾಶು ಸಿಕ್ಕಿಲ್ಲ. ಆಮೇಲೆ ಡಬ್ಬಿ ಅಟ್ಟು ಸಿಕ್ಕೈತ್ರಿ ಈಗ ಅದು ತಾಳಿ ಇಟ್ಟಿದ್ದು. ಇನ್ನು ನಮ್ಗೆ ಪರ್ಸು ಸಿಕ್ಕಿಲ್ಲ, ಕ್ಯಾಶು ಸಿಕ್ಕಿಲ್ಲ. ಅದನ್ನ ಎನ್ಕ್ವೈರಿ ಮಾಡತ್ತಾರೆ. ಕ್ಯಾಶು ಐದು ಸಾವಿರ ಮೇಲೆ ಐತ್ರಿ.
ಮೇಡಮ್, ಯಾರಂತ ಏನಾದ್ರು ಗೊತ್ತಾಯ್ತಾ? ಪೊಲೀಸರೆಲ್ಲ ಬಂದಿದ್ರು?
ಇಲ್ಲ ಸರ್, ಹತ್ತೋ ಗಡಿಬಿಡಿಲಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ರೀ ಸರ್. ಅಂದರೆ ನಾನು ಎರಡು ಮಕ್ಳು ಇದ್ವಲ್ಲ, ತೊಗೊಂಡು ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್. ಅವ್ರು ಎನ್ಕ್ವೈರಿ ಮಾಡ್ತಿದ್ದಾರೆ, ಮುಂದಿಂದ ಅವ್ರು ನೋಡ್ಕೋತಾರೆ.
ಅಂದ್ರೆ ಎಲ್ಲ ಬಸ್ನಲ್ಲೇ ಇತ್ತು, ಪೊಲೀಸರು ಮಾಡ ಅಂತ ಹೊರಗೆ ಹೋಗಿದ್ದಿದ್ರು.
ಹಾಂ, ಬಸ್ಸಲ್ಲಿ. ಹಾಂ, ಅವ್ರು ಬಂದು ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೈತ್ರಿ.
ನಿಮ್ಮ ಹೆಸರು ಮೇಡಮ್, ಎಲ್ಲಿಂದ?
ನಮ್ಮ ಹೆಸರು ಅಕ್ಷತಾ ಬಸವರಾಜ್ ಕುನ್ನೂರು.
ಓಕೆ, ನಿಮ್ಮ.